ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಎಲ್ಲ ತಯಾರಿಯನ್ನು ಶ್ರೇಷ್ಠ ಮಾಡಬೇಕು ಎಂದು ತಾಂಡವ್ ಕಂಡೀಷನ್ ಮಾಡುತ್ತಾನೆ. ಭಾಗ್ಯಳನ್ನು ಅಡುಗೆ ಮನೆಯಿಂದ ಹೊರಹಾಕುವ ಶ್ರೇಷ್ಠ ನೈವೇದ್ಯಕ್ಕೆ ಉಪ್ಪಿಟ್ಟು ತಯಾರಿಸುತ್ತಾಳೆ. ಸೂರ್ಯವಂಶಿ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಎಲ್ಲ ಸಿದ್ಧತೆ ನಡೆಯುತ್ತಿದೆ. ಬೆಳಗ್ಗೆ ಬೇಗ ಎದ್ದು ಭಾಗ್ಯ ದೇವರ ಮನೆ ಶುಚಿ ಮಾಡಲು ಹೋಗುತ್ತಾಳೆ. ಆದರೆ ಕುಸುಮ ಸೊಸೆಯನ್ನು ತಡೆಯುತ್ತಾಳೆ. ನೀನು ಸ್ವಲ್ಪ ದಿನ ಯಾವ ಕೆಲಸವನ್ನು ಮಾಡಬೇಡ, ಆ ಶ್ರೇಷ್ಠ ಎಲ್ಲವನ್ನೂ ಮಾಡಲಿ. ಆದರೆ ಅವಳನ್ನು ಮನೆಯಿಂದ ಹೊರ ಹಾಕುವುದು ಹೇಗೆ ಅನ್ನೋದನ್ನು ನೀನು ಯೋಚನೆ ಮಾಡಬೇಕು ಎನ್ನುತ್ತಾಳೆ. ಕೋಪಗೊಂಡ ಶ್ರೇಷ್ಠಳನ್ನು ಸಮಾಧಾನ ಮಾಡುವ ತಾಂಡವ್, ಇಂದಿನ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಎಲ್ಲವನ್ನೂ ಶ್ರೇಷ್ಠ ತಯಾರಿ ಮಾಡಬೇಕು, ಭಾಗ್ಯ ಏನೇನೂ ಮಾಡಬಾರ್ದು ಎಂದು ತಾಂಡವ್ ಹೇಳುತ್ತಾನೆ. ಅದನ್ನು ಕೇಳಿ ಶ್ರೇಷ್ಠ ಸಿಟ್ಟು ಆಗುತ್ತಾಳೆ. ಅವಳಿಗೇನು ಕೆಲಸ ಬರುವುದಿಲ್ಲ, ಅವಳು ಮಾಡಿದರೆ ಸಮಸ್ಯೆ ಆಗುತ್ತದೆ ಅಂತ ಭಾಗ್ಯ ಹಾಗೂ ಕುಸುಮ ಹೇಳುತ್ತಾರೆ. ಆದರೆ ಅದಕ್ಕೆ ತಾಂಡವ್ ಒಪ್ಪುವುದಿಲ್ಲ. ಶ್ರೇಷ್ಠ ಈ ಮನೆ ಸೊಸೆ ಆಗುವವಳು, ಅವಳೇ ಎಲ್ಲ ಮಾಡಬೇಕು ಎನ್ನುತ್ತಾನೆ. ಶ್ರೇಷ್ಠ ಕೋಪಗೊಂಡು ರೂಮ್ಗೆ ಹೋಗುತ್ತಾಳೆ. ಅವಳನ್ನು ಸಮಾಧಾನ ಮಾಡುವ ತಾಂಡವ್, ನೀನು ಯಾರಿಗೂ ಏನೂ ಕಡಿಮೆ ಇಲ್ಲ ಎಂದು ಸಾಬೀತು ಮಾಡಬೇಕು, ಆ ಭಾಗ್ಯ ನನಗೆ ಎಲ್ಲ ಗೊತ್ತಿರೋದು ಎಂದು ಮೆರೆಯುತ್ತಿದ್ದಾಳೆ, ನೀನು ಅವಳನ್ನು ಮೀರಿಸಬೇಕು ಎನ್ನುತ್ತಾನೆ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ನೀನೇ ನೈವೇದ್ಯ ಕೂಡ ತಯಾರಿಸಬೇಕು ಎನ್ನುತ್ತಾನೆ. ಹೌದು, ನಾನು ಭಾಗ್ಯಕ್ಕಿಂತ ಕಡಿಮೆ ಎನಿಸಿಕೊಳ್ಳಬಾರದು. ಏನು ಒದರಿದ್ದೆ ದಡ್ಡಿ ಭಾಗ್ಯಾಳೆ, ಎಲ್ಲವನ್ನೂ ಮಾಡುವಾಗ ನಾನು ಏಕೆ ಮಾಡಬಾರದು ಎಂದು ಶ್ರೇಷ್ಠ ಅಡುಗೆ ಮನೆಗೆ ಹೋಗುತ್ತಾಳೆ. ನಾನು ಈ ಮನೆ ಸೊಸೆ, ಅಡುಗೆ ಮನೆ ಕೂಡ ನನ್ನದು, ನೀನು ಇಲ್ಲಿಂದ ಹೋಗು ಎಂದು ಭಾಗ್ಯಳನ್ನು ಹೊರಹಾಕುತ್ತಾಳೆ. ದೇವರ ನೈವೇದ್ಯ ಎಂದರೆ ಆಟ ಆಡಿದಂತೆ ಅಲ್ಲ, ನಾನು ಅದನ್ನು ಮಾಡುತ್ತೇನೆ, ನೀನು ಬೇರೆ ಕೆಲಸ ಮಾಡು ಎಂದು ಭಾಗ್ಯ ಎಷ್ಟು ಹೇಳಿದರೂ ಶ್ರೇಷ್ಠ ದುರಂಕಾರದಿಂದ ವರ್ತಿಸುತ್ತಾಳೆ. ಪೂಜೆಗೆ ಏನಾದರೂ ಸಮಸ್ಯೆ ಆದರೆ ನಿನ್ನನ್ನು ಬಿಡುವುದಿಲ್ಲ ಎಂದು ಭಾಗ್ಯ ಎಚ್ಚರಿಸುತ್ತಾಳೆ. ಆದರೆ ಶ್ರೇಷ್ಠ ನೈವೇದ್ಯಕ್ಕೆ ಉಪ್ಪಿಟ್ಟು ತಯಾರಿಸುವ ಶ್ರೇಷ್ಠ ನೈವೇದ್ಯಕ್ಕೆ ಮಾಡಲು ಬರದಿದ್ದರೂ ಏನಂತ ನನ್ನ ಫ್ರೆಂಡ್ಸ್ ಬಳಿ ವಿಚಾರಿಸುತ್ತೇನೆ ಎಂದು ಶ್ರೇಷ್ಠ ಸ್ನೇಹಿತಳ ಬಳಿ ಕಾಲ್ ಮಾಡುತ್ತಾಳೆ. ಸತ್ಯನಾರಾಯಣ ಪೂಜೆಗೆ ರವೆಯಿಂದ ಪ್ರಸಾದ ಮಾಡಬೇಕು ಎಂದು ಸ್ನೇಹಿತೆ ಹೇಳುತ್ತಾಳೆ. ಅಷ್ಟೇ ತಾನೇ, ಉಳಿದಿದ್ದು ನಾನು ಮಾಡುವೆ ಬಿಡು ಎಂದು ಆಕೆ ಮಾತನ್ನು ತಾಳ್ಮೆಯಿಂದ ಕೇಳಿಸಿಕೊಳ್ಳದ ಶ್ರೇಷ್ಠ ಉಪ್ಪಿಟ್ಟು ಮಾಡುತ್ತಾಳೆ. ಪೂಜೆ ಆರಂಭವಾಗುತ್ತದೆ. ಶ್ರೇಷ್ಠ ನೈವೇದ್ಯ ತಂದಿದ್ದೆ ನೋಡಿ ಎಲ್ಲರೂ ಆಶ್ಚರ್ಯ ವ್ಯಕ್ತಪಡಿಸುತ್ತಾರೆ. ತಾಂಡವಂತೂ ಬಹಳ ಖುಷಿಯಾಗುತ್ತಾನೆ. ಶ್ರೇಷ್ಠಳನ್ನು ನೋಡಿದ ನೆರೆಹೊರೆಯವರು ಇವಳು ಇಲ್ಲಿಗೆ ಏಕೆ ಬಂದಳು ಎಂದು ಕುಸುಮಾಳನ್ನು ಪ್ರಶ್ನಿಸುತ್ತಾರೆ. ದೇವರ ನೈವೇದ್ಯ ಇಡಲು ಮುಂದಾದ ಅರ್ಚಕರಿಗೆ ಉಪ್ಪಿಟ್ಟು ನೋಡಿ ಶಾಕ್ ಆಗುತ್ತದೆ. ಇದೇನು ಕುಸುಮ ಅವರೇ ಪ್ರಮಾದ, ಸತ್ಯನಾರಾಯಣ ಸ್ವಾಮಿಗೆ ಸಜ್ಜಿಗೆ ಬದಲು ಉಪ್ಪಿಟ್ಟು ಮಾಡಿಸಿದ್ದೀರಿ, ನಾನು ನಿಮ್ಮ ಮನೆಯಲ್ಲಿ ಪೂಜೆ ಮಾಡುವುದಿಲ್ಲ ಎನ್ನುತ್ತಾರೆ. ಪಾತ್ರೆಯಲ್ಲಿದ್ದ ತಿಂದು ರುಚಿ ನೋಡುವ ಶ್ರೇಷ್ಠ, ಏನಾಗಿದೆ, ರುಚಿಯಾಗಿದೆಯಲ್ಲ ಎನ್ನುತ್ತಾಳೆ. ಪೂಜೆಗೆ ಯಾರಾದರೂ ಉಪ್ಪಿಟ್ಟು ಮಾಡ್ತಾರಾ? ಶುಭ ಮುಹೂರ್ತಕ್ಕೆ ಇನ್ನು 5 ನಿಮಿಷ ಬಾಕಿ ಇದೆ, ನಾನು ಪೂಜೆ ಮಾಡುವುದಿಲ್ಲ ಎನ್ನುತ್ತಾರೆ. ಆದರೆ ಅರ್ಚಕರ ಬಳಿ ಮನವಿ ಮಾಡುವ ಭಾಗ್ಯ, ದಯವಿಟ್ಟು ಹಾಗೆ ಹೇಳಬೇಡಿ, 5 ನಿಮಿಷದಲ್ಲಿ ನಾನು ಪ್ರಸಾದ ಮಾಡಿ ತರುತ್ತೇನೆ ಎಂದು ಮನವಿ ಮಾಡಿಕೊಳ್ಳುತ್ತಾಳೆ. ಆ ದೇವರೇ ಭಾಗ್ಯ ಬಳಿ ನೈವೇದ್ಯ ತಯಾರಿಸಿ ಮಾಡಿಕೊಳ್ಳುತ್ತಾನೆ ಎಂದು ಸುನಂದ ಬಳಿ ಕುಸುಮ ಹೇಳಿದ ಮಾತು ನಿಜವಾಗುತ್ತೆ.
ತಾಂಡವ್ ಹೇಗೆ ಪ್ರತಿಕ್ರಿಯಿಸುತ್ತಾನೆ ಎಂದು ಮುಂದೆ ಕಾದು ನೋಡೋಣ. ಈ ರೀತಿಯಾಗಿ ಭಾಗ್ಯನೇ ನೈವೇದ್ಯಕ್ಕೆ ಸ್ವೀಟ್ ಮಾಡಿ ತಂದಿದ್ದಾಳೆ. ಶ್ರೇಷ್ಠ ಮಾಡಿರೋ ಪ್ಲ್ಯಾನ್ ಎಲ್ಲ ಉಲ್ಟಾಗಿದೆ. ಈ ಸೀರಿಯಲ್ ತುಂಬ ಚೆನ್ನಾಗಿ ಓಡ್ತಾ ಇದೆ. ನಿಮಗೂ ಕೂಡ ಈ ಕತೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ.